ಅದೇ ರೀತಿಯಾಗಿ ನಮ್ಮ ಅಖಿಲ ಕರ್ನಾಟಕ ನ್ಯಾಯಬೆಲೆ ಅಂಗಡಿ ಅಧ್ಯಕ್ಷರಾಗಿರುವ ಶ್ರೀ ಕೃಷ್ಣಪ್ಪ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇನ್ನು ನಮ್ಮ ಐಪ್ಲೆಕ್ಸ್ ಮಾಲೀಕರಾಗಿರುವಂತಹ ಶ್ರೀ ಗಿರೀಶ್ ಸರ್, ನೀವು ಕೂಡ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಬುಕ್ಕೆ ಕೊಡೋದಾ ಈಗ?
ಮುಂದೆ ಮೊಬೈಲ್ ಡೌನ್ ಮಾಡಿ ಪ್ಲೀಸ್ ಎಲ್ಲ.
ಮೊಬೈಲ್ ಒಂದ್ ಸ್ವಲ್ಪ ಡೌನ್ ಮಾಡ್ತೀರಲ್ಲ, ನಾನು ಆಗ್ಲೇ ಒಪ್ಪಂದ ಮಾಡ್ಕೊಂಡಿದ್ದೆ ನಿಮ್ ಜೊತೆ, ಮರೆಯೋ ಹಾಗಿಲ್ಲ. ಈಗ ಅಮರ ಫಿಲಮ್ಸ್ ಅವರ ಜಯಶಂಕರ ಟಾಕೀಸ್ ನಿರ್ಮಾಣದ Tayavva ಸಿನಿಮಾದ ಆಡಿಯೋ ರಿಲೀಸ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಭಾಮಾ ಹರೀಶ್ ಆಡಿಯೋ ಸಂಸ್ಥೆಯನ್ನ ನಮ್ಮ ಪ್ರೀತಿಯ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರು ಅನಾವರಣಗೊಳಿಸ್ತಾ ಇದ್ದಾರೆ. ದಯವಿಟ್ಟು ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇಡೀ ಚಿತ್ರತಂಡಕ್ಕೆ ನೀವು ಅಭಿನಂದನೆಗಳನ್ನ ಸಮರ್ಪಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ.
ಮೋಕ್ಷಣ, ಮೋಕ್ಷಣ, ನೀನ್ ಡೌನ್ ಮಾಡೋಣ ಸ್ವಲ್ಪ. ಮೋಕ್ಷಣ.
Thank you so much sir, thank you so much. Yes, ಇದೀಗ ಸುರೇಶ್ ನಾಗ್ಪಾಲ್ ಸರ್ ದಯವಿಟ್ಟು ಬೊಕ್ಕೆ ಕೊಡೋದ್ರ ಮೂಲಕ ಕಿಚ್ಚ ಸುದೀಪ್ ಸರ್ ಅವರಿಗೆ ವಾರ್ಮ್ welcome ಅನ್ನ ಹೇಳಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಗೀತಾಪ್ರಿಯ ಅವರು ಬೊಕ್ಕೆ ಕೊಡೋದ್ರ ಮೂಲಕ welcome ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ಸುರೇಶ್ ನಾಗ್ಪಾಲ್ ಸರ್ ನೀಡ್ತಾ ಇದ್ದಾರೆ. Thank you, thank you so much sir. ಕೊಂಡು Tayavva ಸಿನಿಮಾದ ಆಡಿಯೋ ರಿಲೀಸ್, ಅದೇ ರೀತಿಯಾಗಿ ನಮ್ಮ ಭಾಮಾ ಹರೀಶ್ ಸರ್ ಅವರ ಆಡಿಯೋ ಕಂಪನಿಯನ್ನ ರಿಲೀಸ್ ಮಾಡಿದಂತಹ ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಎಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ತೆ. 97, 1997 I think. ಅವಾಗ ನಾನು out of engineering I guess. ಅವಾಗ ರಿಲೀಸ್ ಆದಂಥ ಒಂದು ಸಿನಿಮಾ ಅಬ್ಬಾಯಿ ನಾಡು ಅವರ ಬ್ಯಾನರಲ್ಲಿ. ಈಗ ಭಾಮಾ ಹರೀಶ್ ನಿಮ್ಮ ಎಂಟೈರ್ ತಂಡದ ಮೂಲಕ ಬರ್ತಾ ಇದೆ. And I wish you all the best. But Bhama Harish audio ಅಂತ ತಾವೇ ಓಪನ್ ಮಾಡಿದಿರಿ, ಈ ಕಾರಣ ಗೊತ್ತಾಗಿಲ್ಲ.
ಮೈಕ್ ಕೊಡಿ, ಮೈಕ್ ಕೊಡಿ.
ಸರ್, ಇನ್ನು ಅನೇಕ ಚಿತ್ರ ನಿರ್ಮಾಪಕರಿಗೆ ಸಾಕಷ್ಟು ಯಾಕಂದ್ರೆ ಇವತ್ತು
ಹಾ, ಅಂದ್ರೆ ಒಳ್ಳೊಳ್ಳೆ ರೇಟ್ ಕೊಟ್ಟು ಅಂತೀರಾ?
ಸರ್ ತಮ್ಮ ಆಶೀರ್ವಾದ ಖಂಡಿತ ಮಾಡೋಣ ಸರ್.
ನನ್ನ ಆಶೀರ್ವಾದ ಅಲ್ಲ, ನಿಮ್ ದುಡ್ಡು.
ಇಲ್ಲ,
ಸೊ ಈಗ ಭಾಮಾ ಹರೀಶ್ ಸ್ಟೇಜ್ ಮೇಲೆ ಕಮಿಟ್ ಆಗ್ತಾ ಇದಾರೆ, ಎಲ್ಲ ನಿರ್ಮಾಪಕರದು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತಾರಂತ, ಅಥವಾ ಫ್ರೀ ಕೊಡ್ಬೇಕಾ?
ಖಂಡಿತ ಅಲ್ಲ ಸರ್. ಅಲ್ಲ, ಅದು ನೋಡಿಕೊಂಡು ತೆಗಿದೆ, ಆಡಿಯೋ ನೋಡಿಕೊಂಡು ಮ್ಯೂಸಿಕ್ ನೋಡ್ಕೊಂಡು ಮಾಡೋಣ.
ಏನ್ ನೋಡ್ಕೊಂಡು? ಈಗ ಇಲ್ಲಿ ಒಳ್ಳೊಳ್ಳೆ ಆನಂದ ಆಡಿಯೋ ಅಂತ ಇನ್ನೊಂದೆಲ್ಲ ಇರ್ಬೇಕಾದ್ರೆ ತಾವು ಓಪನ್ ಮಾಡಿದ್ರೆ ಅದು ಏನೋ ಒಂದು ಕಾರಣ ಇರ್ಬೇಕಲ್ಲ.
ಇಲ್ಲ, ಕಾರಣ ಅಂದ್ರೆ ಸುಮಾರು ಜನ ಪ್ರೊಡ್ಯೂಸರ್ಸ್ ಪ್ಲಾಟ್ಫಾರ್ಮ್ ಇಲ್ಲ ಸರ್. ಸೊ ಹಂಗಾಗಿ ಯಾಕಂದ್ರೆ ತಗೊಳ್ದಿರೋಂಥ ಪಿಕ್ಚರ್ ನಮ್ಮ ಪ್ಲಾಟ್ಫಾರ್ಮಲ್ಲಿ ರಿಲೀಸ್ ಮಾಡೋಣ ಅಂತೇಳಿ ನಾನು
ಅದೇ ದುಡ್ಡು ಕೊಟ್ಟು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತೀರ ಅಂದ್ರೆ ಅವರು ಒಂದ್ಸತಿ ಎಲ್ಲಾ ಕಡೆ ಹೋಗಿ ಬನ್ನಿ, ತಗೊಂಡಿಲ್ಲ ಅಂದ್ರೆ ನಾ ತಗೋತೀನಿ ಅಂತ.
ಆ ಥರ.
ಹಂಗಿರ್ಬಾರ್ದು. ಬನ್ನಿ, ನನ್ನ ಹತ್ರ ದುಡ್ಡಿದೆ, ನಾ ತಗೋತೀನಿ ಅನ್ಬೇಕು ಅಲ್ವೇ? ಸೊ ಇಲ್ಲಿ ಯಾರಾದ್ರೂ ನಿರ್ಮಾಪಕರಿದ್ರೆ ನಿಮಗೆ ಬೇರೆ ಯಾರು ಒಳ್ಳೆ ರೇಟ್ ಕೊಡ್ತಾ ಇಲ್ಲ ಅಂದ್ರೆ ಹೋಗಿ ಭಾಮಾ ಹರೀಶ್ ಅವ್ರು ಕೊಡ್ತಾರೆ.
ಖಂಡಿತ ಖಂಡಿತ.
ಓಕೆ, ಅಂಡ್ ನೆಕ್ಸ್ಟ್ ಟೈಮ್ ಯಾವುದೇ ಕೆಲವು ಪ್ರೋಗ್ರಾಮ್ಗಳು ತಾವು ನಡ್ಸ್ಕೊಡ್ಬೇಕು ಅಂತಂದ್ರೆ ಸ್ವಲ್ಪ ನಮ್ಮ ಮನೆ ಹತ್ರ ಹಾಕೊಳ್ಳಿ. ಊರ್ ಬಿಟ್ಟು ಊರು ಬರಬೇಕು ಪ್ರತಿ ಸಲ. ಈ ಸಮ್ಟೈಮ್ಸ್ ಹೇಳ್ತೀವಲ್ಲ, ಈ ಕೆಲವು ಫ್ರೆಂಡ್ಶಿಪ್ಗಳು ಅವಾಯ್ಡ್ ಮಾಡ್ಬೋದಿತ್ತು ಅನ್ಸುತ್ತೆ ಎಷ್ಟೋ ವರ್ಷಗಳ ಹಿಂದೆ. ಮಾಡಿಲ್ಲ ಅಂದಾಗ ನೋಡಿ ಪದೇ ಪದೇ ಕರೀತಾ ಇರ್ತಾರೆ. ಎಲ್ಲ GT mall ಬಿಟ್ರೆ ಪಕ್ಕ ಮಾಲ್ಗಳೇ ಇಲ್ವಾ? ಅಲ್ಲಿ ಬನ್ನಿ ಹತ್ರದಲ್ಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ತೆ ಹೇಳ್ತಾ, ತಾಯಿಯ ತಂಡಕ್ಕೆ ಆಲ್ the best ಹೇಳ್ತಾ, ನಿಮ್ಮ energy, spirits I was seeing on stage, so I wish you all the best. And music director you sir, so thank you sir. ತುಂಬ ವೆರಿ ಬ್ಯೂಟಿಫುಲ್ ಜೆಸ್ಚರ್ ಆಯಿತು. ಅದರ ಅವಶ್ಯಕತೆ ಇಲ್ಲ, but it is very beautiful gesture. Thank you so much and I wish your team all the very best. ಏನಕ್ಕಲ್ಲ ಅಂದ್ರೂ ನಿಮ್ಮ ಒಂದು ಏನು ಎನರ್ಜಿ ಹಾಕ್ತೀರಲ್ಲ, ಒಂದು ನಿಮ್ಮ ಬಿಲೀಫಿಗೆ ನೀವು what you deserve ಅದು ಸಿಗ್ಲಿ ಅಂತ ಹೇಳ್ತಾರೆ. Thank you all. And Bama Harish ಅವ್ರಿಗೆ ಅದೇನು ಇಷ್ಟ ತಮಾಷೆ ಮಾಡೋದು ಅದು ಬೇರೆ ವಿಚಾರ. I wish you all the best. And of course Kannada ನಿರ್ಮಾಣ ಆಗ್ತಾ ಇರೋದು ಎಷ್ಟೋ ಸಿನಿಮಾಗಳಿಗೆ ನಿಮ್ಮದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಲಿ ಅವರೇ. Thank you and wish you all the best. Thank you sir.
Thank you, thank you so much sir. ಈಗ
ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ದಿನ ಆ್ಯಕ್ಚುಲಿ ನಾನು ಹೇಳಬೇಕೇನೆಂದರೆ, ಇವತ್ತು ನಾನು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮೊಂದಿಗೆ ಕಿಚ್ಚ ಸುದೀಪ್ ಅವರಿದ್ದಾರೆ. ಎಂಥ ಐಕಾನಿಕ್ ಆ್ಯಕ್ಟರು, ಎಂಥ music movie magician, and then also he such a superstar of entire India. I'm so happy that we are here with him today. I'm in fact nervous so much, I'm forgetting my words today because of his presence. Definitely it's not easy to speak in front of such a huge, huge star. We have to recollect and collect all our guts to say something <laughs> actually. So first of all, I'm extremely thankful for all the media and everybody who's gathered here to support us. And what I would like to say regarding my music is, just like that, I used to sing at home, but I'm not a trained singer. But As usual, sometimes any kind of Kannada music, ರಾಜ್ಕುಮಾರ್ದು ಅವ್ರದ್ದು ಇವ್ರದ್ದು ಎಲ್ಲ ಹಾಡ್ತಾ ಇರ್ತಿದ್ದೆ. ಮಾಡ್ತಾ ಇರೋದ್ರಿಂದ ಅದು ಏನಾಗಿದೆ ಅಂತಂದ್ರೆ ನಂಗೆ ಹಾಡಬೇಕು ಅಂತ ಅಂದ್ಬಿಟ್ಟು ಅನಿಸ್ತು. ನಾನು ಅವಾಗ ಭಾಮಾ ಹರೀಶ್ ಹತ್ರ ಹೇಳಿದೆ, ಹಿಂಗೆ ನಂಗೆ ಹಾಡ್ಲಿಕ್ಕೆ ಏನೋ ಕಾನ್ಫಿಡೆನ್ಸ್ ಇದೆ, ಟ್ರೈ ಮಾಡ್ತೀನಿ, ನೀವು ನೋಡಿ ಇಷ್ಟ ಆದರೆ ನಂದು ತಗೊಳ್ಳಿ ಅಂತ ಹೇಳಿದೆ. ಆವಾಗ ಅವರು ಹಾಡಿದ್ಮೇಲೆ, ಮೇಡಮ್ ಸರಿ ಇದೆ, ನಿಮ್ಮ ವಾಯ್ಸ್ಗೆ ಅದಕ್ಕೆ ಸೂಟ್ ಆಗುತ್ತೆ ಇರಲಿ ಅಂತಂದ್ರು. ಹಾಗಾಗಿ ನಾನು ಮ್ಯೂಸಿಷಿಯನ್, I mean ಇದ್ರ ಸಾಂಗ್ ಹೇಳಿದ್ದೀನಿ ಇದರಲ್ಲಿ. ನೆಕ್ಸ್ಟ್ ಆ್ಯಕ್ಟಿಂಗ್ ಅಂತ ಏನಂದ್ರೆ, ನಾನು when I was very young, something like 20 ಅನ್ಸುತ್ತೆ, 19, 20, I had an offer for movie, but that time I had no confidence or nothing. I'm from such a conservative family. ಏನು ನನ್ಗೆ ಅದ್ರ ಬಗ್ಗೆ ಹೇಳಕ್ಕೆ ಭಯ, ಎಸ್ ಅನ್ನೋ ಕೂಡ. ಹಾಗಾಗ್ಬಿಟ್ಟು ಸುಮ್ಮನೆ ಅದ್ರ ಬಿಟ್ಬಿಟ್ಟು then education line. Then I met my husband. He's from North India. Basically I am a Karnataka, I am from Chikmagalur. ಆಮೇಲೆ ಹಾಗಾದ್ಮೇಲೆ ಮೀಟ್ ಆದಾಗ ನಾವಿಬ್ರು we just started the college together. ಹಾಗಾಗಿ ನಾನು ಎಜುಕೇಶನ್ ಲೈನಲ್ಲಿ ಹೋಗ್ಬಿಟ್ವಿ. Then he speaks Kannada so well ಅಂತಂದ್ರೆ ನಾನು ಚೆನ್ನಾಗಿ ಟ್ರೈನ್ ಮಾಡಿದ್ದೀನಿ ಈಗ ಅವ್ರಿಗೆ. ಹಾಗಾಗಿ ಆ್ಯಕ್ಚುಲಿ ಸೊ ಏನಂತಂದ್ರೆ ಇವತ್ತು ಬಹಳ ಖುಷಿ ಸಮಾರಂಭ, ಎಲ್ಲ ಬಂದು ನಮಗೆ ಸಪೋರ್ಟ್ ಮಾಡ್ತಿರೋದು. ಮತ್ತೆ ಜೊತೆನಲ್ಲಿ ಇವತ್ತು ಎಷ್ಟಂದ್ರೆ ನನ್ಗೆ ಹೇಳಕ್ ಆಗ್ತಿಲ್ಲ, ಕಿಚ್ಚ ಸುದೀಪ್ ಅವರು ಇದ್ದಾರೆ, ಎಂಥ ಸೂಪರ್ ಸ್ಟಾರ್ ಅಭಿನಯ ಚಕ್ರವರ್ತಿ ಅವ್ರು ಬಂದು ನಮ್ಮ ಅಕೇಶನ್ಗೆ ಎಷ್ಟು ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಮ್ಯಾಕ್ಸ್ ಮೂವಿ ರಿಲೀಸ್ ಆಗಿದೆ ನೋಡಿದೀರ, ಅವ್ರ ಆಟಿಟ್ಯೂಡ್ ಸ್ಟೈಲ್ ಎಲ್ಲ ಹೇಗಿತ್ತು, ಅದರಲ್ಲಿ ಎಷ್ಟು ಸಿಂಪಲ್ ಆಗಿ ಬಟ್ ವೆರಿ ಅಟ್ರಾಕ್ಟಿವ್ ಹೇಗೆ ಮಾಡಿದ್ದಾರೆ ಅಂದ್ಬಿಟ್ಟು ಅಂಥವ್ರ ಜೊತೆ ಬಂದು ನಾವಿಲ್ಲಿ ಎದುರಿಗೆ ನಿಂತ್ಕೊಂಡು ನೋಡ್ತಿದೀವಿ ಅನ್ನೋದೇ ಒಂದು ಭಾರಿ ಖುಷಿ. ನಾನು ಅದನ್ನ ಮತ್ತೆ ಮತ್ತೆ ಹೇಳಿಕ್ಕೆ ಇಷ್ಟಪಡ್ತೀನಿ. Thank you so much Sudeep ಅವರು.
Thank you, thank you, thank you so much ma'am. ಇದೀಗ
ಯಾವ ಪಿಕ್ಚರ್?
ಅವರು ಸುದೀಪ್ ಸರ್ ನೋಡಿ ಯಾವ ಸಿನಿಮಾನ ಬಿಟ್ರು.
ಅಲ್ಲ, ಏನು ಅಲ್ಲ, ಸಾರಿ, ಶೂಟಿಂಗ್ ನೀವ್ ಹೇಳ್ತೀರಲ್ವಾ ಅದು? ಆಕ್ಚುಲಿ ಹೇಗಾಯ್ತು ಅಂದ್ರೆ, ಇವ್ರು ನನ್ನ friend, she's my young friend actually. So ಏನಾಯ್ತು ಅಂದ್ರೆ, ನಾವು ಹಂಗೆ ತುಂಬಾ ವರ್ಷದಿಂದ ಜೊತೆಲಿ ಮೀಟ್ ಮಾಡ್ತಾ ಇದ್ವಿ. ಆಮೇಲೆ ಇವ್ರು ಒಂದು ಮೂವಿ ಪ್ರೊಡ್ಯೂಸ್ ಮಾಡಬೇಕು ಹೀಗೆ ಅಂತ ಅಂದ್ರು, ಮೇಡಮ್ ಮಾಡೋಣ ಅಂತ. ಆಮೇಲೆ ಇದು ತಾಯವ್ವ ಅಂತಿದೆ, ನಿಮ್ಗೆ ರೋಲ್ ಸೂಟ್ ಆಗುತ್ತೆ ಮಾಡಿ ಅಂತ ಅಂದ್ರು. ನಾನು ಓಕೆ, ಇವರು ಡೌಟ್ಫುಲ್ ಆಗಿದ್ರು, ಅವ್ರು ಮಾಡೇ ಇಲ್ವಲ್ಲ ಹೇಗೆ ಏನು ಅಂತ. ಲುಕ್ ಟೆಸ್ಟ್ ಮಾಡೋಣ ಬನ್ನಿ ಅಂದ್ರು. ಲುಕ್ ಟೆಸ್ಟ್ ಮಾಡಿದಾಗ ಅಲ್ಲಿ ಹಾಕಿದ್ರಲ್ಲ, ಅದು ಫಸ್ಟ್ ಡೇ ಲುಕ್ ಟೆಸ್ಟ್ ಮಾಡಿದಾಗ ನಾನೆಲ್ಲ ಇಮೋಷನ್ಸ್ ಎಲ್ಲ ಕೊಟ್ಟೆ. ಮತ್ತೆ I am not very camera conscious. ಹಾಗಾಗ್ಬಿಟ್ಟು ಇವತ್ತು ಸ್ವಲ್ಪ ಕಾನ್ಶಿಯಸ್ ಆಗಿದ್ದೀನಿ, ಯಾಕೆಂದ್ರೆ ಕಿಚ್ಚ ಸುದೀಪ್ ಅವ್ರು ಎದುರಿಗಿದ್ದಾರೆ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಆಮೇಲೆ ಸರಿ ಅಂದ್ಬಿಟ್ಟು ಕ್ಯಾಮ್ರಾ ಕಾನ್ಶಿಯಸ್ ಇಲ್ಲ, ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಅವರು ಮಾಡಿ ನಿಮಗೆ ಅಂತ ತುಂಬ ಇವರಿಬ್ಬರು ಸೇರಿ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಕೊಟ್ಟರು. ಹಾಗಾಗಿ Tayavva Movie ಬಂತು ಇದು ಇವಾಗ.
Thank you, thank you so much ma'am. Generally students nervous ಆಗ್ತಾರೆ ವೈಸ್ ಚಾನ್ಸಲರ್ ಮುಂದೆ, ಇವತ್ತದು ಉಲ್ಟಾ.
Thank you so much, ma'am.
But I am happy for that. ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಇದು.
Yeah, true.
When you meet a huge star, ಯಾವ ಥರ ಆಗುತ್ತೆ ಅಂತ ಒಂದು ಎಕ್ಸ್ಪೀರಿಯನ್ಸ್, ಆ emotions, I am really enjoying that.
That's so sweet, that's so sweet. Thank you so much, ma'am. Thank you. Padmavathi Chandrashekhar ಅವರೇ, ಗೀತಾ ಅವರು ಹೇಳಿರೋ ಹಾಗೆ ನೀವು ಅವರ ಯಂಗ್ ಫ್ರೆಂಡ್. Tayavva ಜರ್ನಿ ಹೇಗೆ ಶುರುವಾಯಿತು, ನಿಮ್ಮ ಮಾತು?
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋಂಥ ಖ್ಯಾತ ಚಲನಚಿತ್ರ ನಟರಾದಂಥ ಕಿಚ್ಚ ಸುದೀಪ್ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಮತ್ತು ಹಾಗೆ ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಸ್ವಾಗತ. ಮತ್ತು ಇಲ್ಲಿ ಸಂಗೀತ ನಿರ್ದೇಶಕರಾದಂಥ ಆರ್ಯನ್ ಸರ್ ಅವರು ನಮ್ಮ ಚಿತ್ರಕ್ಕೆ ಅನುಗುಣವಾಗಿ ಸಂಗೀತವನ್ನು ನಿರ್ದೇಶಿಸಿದ್ದಾರೆ. ಆ ಸಂಗೀತವನ್ನು ನಮ್ಮ ಭಾಮಾ ಹರೀಶ್ ಅವರು ಹೊಸದಾಗಿ ಸ್ಥಾಪನೆ ಆಗಿರುವಂಥ ಭಾಮಾ ಹರೀಶ್ ಆಡಿಯೋಸಲ್ಲಿ ರಿಲೀಸ್ ಆಗ್ತಿರೋದು ಮತ್ತು ನಮ್ಮ lucky and Kichcha Sudeep sir ಅವ್ರ ಕಡೆಯಿಂದ ರಿಲೀಸ್ ಆಗಿ ಇನಾಗ್ರೇಷನ್ ಮಾಡ್ತಿರೋದು ನಮಗೆ ತುಂಬ ಸಂತೋಷ ಆಗಿದೆ. ಇದೇ ರೀತಿ ನಮ್ಮ ಎಲ್ಲ ನಮ್ಮ Tayavva ಚಿತ್ರತಂಡದ ಮೇಲೆ ನಿಮ್ಮೆಲ್ಲರ ಪ್ರೋತ್ಸಾಹ, ಮಾಧ್ಯಮ ಮಿತ್ರರು ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಸದಾ ಯಾವಾಗಲೂ.
ಕರ್ನಾಟಕ ನಂದಿ ಅವಾರ್ಡ್ಸ್ ನ ಸಂಸ್ಥಾಪಕರಲ್ಲಿ ನೀವು ಕೂಡ ಒಬ್ರು. ಹಾಗಾಗಿ Tayavva ಸಿನಿಮಾಗಾಗಿ ಖಂಡಿತ ನಾವೆಲ್ಲರೂ ಕಾಯ್ತಾ ಇದ್ವಿ. Thank you so much, ma'am. Ananth Aryan sir, music director ಆಗಿ ಒಳ್ಳೆ ಸಿಂಗರ್ ಮುಂದೆ ಮಾತನಾಡ್ತಾ ಇದ್ದೀರಾ, ನಿಮ್ಮ ಮಾತು.
ಎಲ್ಲರಿಗೂ ನನ್ನ ವಂದನೆಗಳು. ವಿಶೇಷವಾಗಿ ಸುದೀಪ್ ಸರ್ಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಯಾಕೆಂದ್ರೆ ಏನು ಹೇಳಕ್ ಕೊಡ್ದಿಲ್ಲ, ಹಾಡಲ್ಲೇ ಎಲ್ಲಾನು ಬರೆದ್ಬಿಟ್ಟಿದ್ದೀನಿ. Welcome you sir. ಮತ್ತೆ Tayavva ಒಂದು ವಿಶೇಷವಾದ ಚಿತ್ರ ನನಗೆ. ಯಾಕೆ ಅಂತಂದ್ರೆ ಈ ದಿನಗಳಲ್ಲಿ ಕಮರ್ಷಿಯಲ್ ಆಗಿ ನೂರಾರು ಸಿನಿಮಾಗಳು ಬರ್ತವೆ, ಆದ್ರೆ ಸಮಾಜಮುಖಿ ಅಂತ ಒಂದು ಸಿನಿಮಾ ಬರುತ್ತೆ ಅಂದ್ರೆ it's add ಅನ್ಸುತ್ತೆ. Because ಇದು ಕಮರ್ಷಿಯಲ್ ಆಗಿ ಬಿಸ್ನೆಸ್ ನಾವು ಟಾರ್ಗೆಟ್ ಮಾಡ್ತಿಲ್ಲ, but what is that we are targeting? ಏನ್ ಟಾರ್ಗೆಟ್ ಮಾಡ್ತಾ ಇದ್ದೀವಿ? ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಇಡೀ ತಂಡದ್ದು. ಸೊ ಇದರಲ್ಲಿ 11 ಬಿಟ್ ಸಾಂಗ್ಸ್ ಇದಾವೆ ಸರ್. 11 ಬಿಟ್ ಸಾಂಗ್ಸ್ ಎಲ್ಲ ಜಾನಪದ ಹಾಡುಗಳೇನೆ. ಜಾನಪದ ಹಾಡುಗಳು ಮತ್ತೆ ವಿಲೇಜ್ ಬ್ಯಾಕ್ ಡ್ರಾಪ್ ಇರೋದ್ರಿಂದ ಎಲ್ಲದಕ್ಕೂ ಅಷ್ಟೇನೆ ಆ ಒಂದು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ಏನ್ ಬರುತ್ತೆ ಮ್ಯೂಸಿಕ್ಕು, ಆ ಆರ್ಕೆಸ್ಟ್ರೇಷನ್ನೇ ಮಾಡಬೇಕಾಗಿತ್ತು. It was quite challenging. And apart from this, ಇದನ್ನ ಬಿಟ್ಟು ನಮ್ಮ ಮೇಡಮ್ ಗೀತಾಪ್ರಿಯ ಮೇಡಮು ಅವ್ರು ಹಾಡ್ತಾರೆ ಅಂತ ಹರೀಶ್ ಅಣ್ಣ ಫೋನ್ ಕೊಟ್ಬಿಟ್ಟು, ಅನಂತು ಇವ್ರು ಹಾಡ್ತಾರಂತೆ ಒಂಚೂರು ಕೇಳಿಸ್ಕೊ ಅನಂತು ಅಂತ ಹೇಳ್ಬಿಟ್ಟು ಫೋನ್ ಕೊಟ್ರು ಆಫೀಸಲ್ಲಿ. ಅಣ್ಣ ಕೊಡಿ ಅಣ್ಣ ಕೇಳಿಸ್ಕೊತೀನಿ ಅಂತ ಕೇಳಿಸ್ಕೊಂಡೆ. ಮೇಡಮ್ ಪಾಪ ಹಾಡಿದ್ರು. ಪರವಾಗಿಲ್ಲ ಅಣ್ಣ, ರೇಂಜ್ ಎಲ್ಲ ಇದೆ, ಹಾಡ್ಬೋದು ಅಣ್ಣ, ಕರ್ಸಿ ಅಣ್ಣ. ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಸ್ಟುಡಿಯೋಗೆ ಬಂದ್ವಿ, ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ವಿ. Since she is an amateur singer, ಅವರು ಪ್ರೊಫೆಷನಲ್ ಸಿಂಗರ್ ಅಲ್ಲ ಮೇಡಮು, ಆದ್ರೂ ಸಹ ಸ್ವಲ್ಪ ಟೈಮ್ ತಗೊಂಡ್ರು. ಟೈಮ್ ತಗೊಂಡು ಪಿಕಪ್ ಆಗಿ ತುಂಬಾ ಚೆನ್ನಾಗಿ ರೆಂಡಿಷನ್ ಮಾಡಿದ್ರು ಹಾಡುಗಳನ್ನ. So we are very happy. 11 ಹಾಡುಗಳನ್ನ ಪಾತ್ರನೇ ಹಾಡಬೇಕು ಅನ್ನೋದು ನಮ್ಮ ಭಾಮಾ ಹರೀಶ್ ಅಣ್ಣ ಅವರು ಮೊದಲೇ ಹೇಳಿದ್ರು ನನಗೆ, ಇದಕ್ಕೆ ರೆಡಿ ಆಗಿರಿ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅಂತ. ಆಯ್ತು ಅಣ್ಣ ಅಂತ ಹೇಳಿ ಸಾಂಗ್ಸ್ ಎಲ್ಲ ರೆಕಾರ್ಡ್ ಮಾಡಿದ್ವಿ, ತುಂಬಾ ಚೆನ್ನಾಗಾಯ್ತು. ಇದನ್ನ ಮುಂಬೈ ಕಳಿಸಿ ಮಿಕ್ಸ್ ಮಾಸ್ಟರ್ ಮಾಡಿ ಈಗ ಔಟ್ಪುಟ್ ನಿಮ್ ಮುಂದೆ ನೆಕ್ಸ್ಟ್ ಬರ್ಲಿದೆ.
ತಮ್ಮ ಅನಿಸಿಕೆಗಳನ್ನ ತಾವು ಹೇಳಬೇಕು. ಮತ್ತೆ ಈ ಚಿತ್ರದ ವಿಚಾರವಾಗಿ ಇನ್ನೊಂದು ಏನಾದ್ರು ಹೇಳಬೇಕು ಅಂತಂದ್ರೆ, ನನಗೆ ಸಿಗೋ ಬಹುತೇಕ ಸಿನಿಮಾಗಳು ಹೀಗೆ ಸಮಾಜಮುಖಿ ಸಿನಿಮಾಗಳೇ ಸಿಗ್ತಾ ಇದ್ದಾವೆ. ಈ ಹಿಂದೆ ತಾರಿಣಿ ಅಂತ ಒಂದು ಸಿನಿಮಾ ಮಾಡಿದೆ ಹೋದ ವರ್ಷ. ಅದಕ್ಕೆ ದಾದಾ ಸಾಹೇಬ್, ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬಂತು. ಅದು ಅಷ್ಟೇ, ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೆ, ಸಿದ್ದು ಪೂರ್ಣಚಂದ್ರ ಅವರ ಡೈರೆಕ್ಷನ್ ಅಲ್ಲಿ ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೆ ಸಿನಿಮಾ. ಇದು ಅಷ್ಟೇ, ಈ ಹೆಣ್ಣು ಭ್ರೂಣ ಹತ್ಯೆ ಅಥವಾ ಹೆಣ್ಣು ಭ್ರೂಣನ ವಿರೋಧಿಸುವಂತ ಮನೋಭಾವದ ಬಗ್ಗೆ ಒಂದು ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ನಮ್ ಸಾತ್ವಿಕ್ ಪವನ್ ಸರ್ ಅಂತೂ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಮೇಡಮ್ ಅವ್ರ ಫಸ್ಟ್ ಮೂವಿ ಇದು ಆಕ್ಟಿಂಗ್ ಅಲ್ಲಿ. ಎಷ್ಟು ಪ್ರೊಫೆಷನಲ್ ಆಗಿ ಕಾಣುತ್ತೆ ಅಂದ್ರೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡುವಾಗ I really enjoyed her performance. Not only her, the whole team. ಒಬ್ಬರು ಅಷ್ಟೇನೆ, ಎಲ್ಲನೂ ಅಷ್ಟೇ ತುಂಬಾ ಅದ್ಭುತವಾಗಿ ಎಷ್ಟು ಪಾತ್ರ ಕೇಳುತ್ತೋ ಅಷ್ಟನ್ನ ರೆಂಡರ್ ಮಾಡಿದ್ದಾರೆ. So I am very happy to be a part. ಈ ಒಂದು Tayavva ಚಿತ್ರದ ತಂಡದ ಒಂದು ಭಾಗ ಆಗಿರೋದಕ್ಕೆ ನನ್ಗೆ ಯಾವುದೋ ಜನ್ಮದ ಒಂದು ಪುಣ್ಯ ಅಂತ ಹೇಳಿ ಭಾವಿಸ್ಬೋದು. ಯಾಕಂದ್ರೆ ಸಿನಿಮಾ ನೋಡಿದಾಗ you definitely feel that. So ಇಷ್ಟೇ ಹೇಳಿ ನಾನು ಮಾತುಗಳನ್ನ ಮುಗಿಸ್ತೀನಿ. ಸಾಂಗ್ಸ್ ಬಗ್ಗೆ ಎಲ್ಲ ಹೇಳಿ ಆಯ್ತು. ಮುಂದೆ ಹರೀಶಣ್ಣ.
Thank you, thank you so much sir. Loki ಅವ್ರ ಕಡೆಯಿಂದ ನಿಮ್ಗೊಂದು ನಿಮ್ದೇ ಪೋರ್ಟ್ರೇಟ್ ಅನ್ನ ಮಾಡಿದ್ದಾರೆ ಸರ್. ಅವರು ವಿಜಯನಗರದಲ್ಲಿ ಸ್ಪೆಷಲ್ ಸ್ಪೆಷಲ್ ಸೊಪ್ಪೆಲ್ಲ ಮಾಡ್ತಾರಂತೆ. ಸೊ ನಿಮ್ಮ ಮೇಲೆ ಪ್ರೀತಿಯಿಂದ ಒಂದು ಪೋರ್ಟ್ರೇಟ್ ಅನ್ನ ಮಾಡಿದ್ದಾರೆ ಸರ್. ಸೊ ಈಗ ನಮ್ಮ Tayavva ಚಿತ್ರತಂಡದ ಎಲ್ಲ ಕಲಾವಿದರು ಒಂದು ಗ್ರೂಪ್ ಫೋಟೋಗೆ ಬರಬೇಕು. ಕೂಡಲೇ ಸುದೀಪ್ ಸರ್ ತೆರಳ್ತಾರೆ. ಹಾಗಾಗಿ Tayavva ಸಿನಿಮಾದ ಕಲಾವಿದರು ಲತಾ ಮ್ಯಾಮ್ ಎಲ್ಲರೂ ಬರಬೇಕು ಪ್ಲೀಸ್. ಸಿನಿಮಾ ಟೀಮ್ ಕರೆ. ಈಗ Tayavva ಸಿನಿಮಾದ ಕಲಾವಿದರು ಗ್ರೂಪ್ ಫೋಟೋಗಾಗಿ ಬರಬೇಕು.
ಎಲ್ರಿಗೂ ನಮಸ್ಕಾರ. ಬಹುಶಃ ಒಂದು ತಿಂಗಳು ಇರ್ಬೋದು ಮೋಸ್ಟ್ಲಿ. ಭಾಮಾ ಹರೀಶ್ ಅವರು ಒಂದ್ಸಲ ಫೋನ್ ಮಾಡಿ ಈ ತರ ಒಂದು ಸಾಹಿತ್ಯ ಪರವಾಗಿ ಒಂದು ಸಿನಿಮಾ ಒಂದು ರಚಿಸ್ತಾ ಇದ್ದೀವಿ, ಸೊ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದ್ರು. ಅಣ್ಣ, ಇದು ಎಷ್ಟು ಸಾಂಗ್ಸ್ ಇದೆ ಇದರಲ್ಲಿ ಅಂತ ಕೇಳಿದೆ. ಸೊ ನೀವು ಕಳಿಸ್ಕೊಡ್ತೀನಿ, ಒಂದ್ಸಲ ನೋಡಿ, ಅದನ್ನ ಕೇಳಿ ಆಮೇಲೆ ಫೋನ್ ಮಾಡಿ ಅಂತ ಹೇಳಿದ್ರು. ಒಂದು ಜಿಪ್ ಫೈಲ್ ಕಳಿಸಿ ಅದನ್ನ ಕೇಳಿದಾಗ ಆಗ ಅನಿಸ್ತು, so this is something very different. ಈಗಿನ ಜನರೇಷನ್ ಅಲ್ಲಿ ಈ ತರ ಒಂದು ಸಾಹಿತ್ಯನ ಮುಂತರೋದು ಬಹಳ ರೇರ್ ಅಂತ ಅನ್ಸುತ್ತೆ. ಬಟ್ ಆ ಪ್ರಯತ್ನ ಒಂದು ಮಾಡಿರೋದು ಈಗ ಇವರು ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಭಾಮಾ ಹರೀಶ್ ಅವ್ರ ತಂಡ ಆಗಿರ್ಬೋದು, I think it's really great. ಈ ಒಂದು ಸಿನಿಮಾದ ಸಾಂಗ್ಸ್ನ ಈಗ ನಿಮ್ದೇ ಆದ ಆಡಿಯೋ ಕಂಪ್ನಿ ಓಪನ್ ಮಾಡಿದ್ರು. ಸೊ ಈಗ ಸುದೀಪ್ ಸರ್ ಹೇಳಿದ್ರು, I think we have a new competition ಅಂತ. ಸೊ ನಾನು ಅದೇ ಹೇಳ್ತೇನೆ ಈಗ. ಸೊ ನಮ್ದು ಒಂದು ಆಡಿಯೋ ಕಂಪ್ನಿ ಇದೆ, ಈಗ ಅವ್ರದ್ದೊಂದು ಆಡಿಯೋ ಕಂಪ್ನಿ ಇದೆ, ಈಗಾಗಲೇ ಒಂದು ಬೆಳೆದು ನಿಂತಿರುವಂತಹ ಒಂದು ಮೂರ್ನಾಲ್ಕು ಆಡಿಯೋ ಕಂಪ್ನಿ ಇದೆ. ಇದೆಲ್ಲ ಸೇರಿ I think ನಾವು it's gonna be good competition in Karnataka industry ಇವತ್ತು. ಆಗ್ಲಿ, ಎಸ್, ಸಿನಿಮಾ ಮೋಸ್ಟ್ಲಿ ಈ ಸದ್ಯದಲ್ಲಿ ರಿಲೀಸ್ ಆಗುತ್ತೆ ಅಂತ ಅನ್ಕೊಂತೀನಿ. ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. Madam, I think your acting is really great and you look very different in this. You deserve the role, in fact. Yes, ಎಲ್ಲರೂ ಒಳ್ಳೇದಾಗಲಿ. Thank you so much.
Thank you, thank you so much, Girish sir. Thank you.
When I came to know she is acting, it was really shock to me. ತುಂಬ ನನಗೆ. But after seeing today performance, real very sensitive issue she has taken up and working for that. ತುಂಬ ಸಂತೋಷ ಆಗ್ತಾ ಇದೆ. All the best, all the best.
Saying good words.
That's so sweet. Thank you, thank you so much, sir. Thank you so much.
Actually ಈ ಒಂದು ಆಡಿಯೋ ಕಂಪ್ನಿ ಆಗಲಿಕ್ಕೆ ಮತ್ತು ಆ್ಯಕ್ಚುಲಿ ನಾನು ಅಂದ್ಕೊಂಡೇ ಇರಲಿಲ್ಲ ನಾನು. ಬಟ್ ಎಷ್ಟೋ ನಿರ್ಮಾಪಕರು ಭಾಳ ಶೋಷಿತರು, ಅಂದರೆ ಎಷ್ಟೋ ಜನ ಆಡಿಯೋ ಕಂಪ್ನಿಗಳಿಗೆ ಕೊಟ್ಟಿಲ್ಲ ಅಂತ ಆಡಿಯೋಗಳು ಇನ್ನೂ ಇದೆ, ಒಳ್ಳೊಳ್ಳೆ ಹಾಡುಗಳು ಇದೆ, ಬಟ್ ಅವೆಲ್ಲ ನಶಿಸಿ ಹೋಗ್ತಾ ಇದೆಯಲ್ಲ ಅನ್ನೋ ಒಂದು ಉದ್ದೇಶ ನನಗಿತ್ತು. ಬಟ್ ಇದು ಮುಖ್ಯ ಕಾರಣ ಈ ಭಾಮಾ ಹರೀಶ್ ಆಡಿಯೋ ಹಾಕ್ಬೇಕಂತೇಳಿ ನಮ್ಮ ಹೈಫ್ಲೆಕ್ಸ್ ಗಿರೀಶ್ ಅವರು. ಸರಿ, ಅವ್ರಿಗೆ ಆಫೀಸಿಂದ ಫೋನ್ ಮಾಡಿದ್ರು, ಸರ್ ಇಲ್ಲ ನನಗೆ ಐಡಿಯಾ ಇಲ್ಲ, ನನಗೆ ಆ ಮಾರ್ಕೆಟಿಂಗ್ ಗೊತ್ತಿಲ್ಲ ನನಗೆ ಅಂತ ಕೂಡ ಹೇಳ್ತಾರೆ. ಇಲ್ಲ ನಾವಿದ್ದೀವಿ ಅಂತೇಳಿ ನಮ್ಮ ಹೈಪ್ಲೆಕ್ಸ್ ಗಿರೀಶ್ ಟೋಟ್ಲಿ ಟೀಮು ನನಗೆ ಸಾಥ್ ಕೊಟ್ಟು, ಆಮೇಲೆ ಇಮಿಡಿಯೇಟು ನನ್ನ ಕಸಿನ್ ಪದ್ಮಾವತಿ ಚಂದ್ರಶೇಖರ್ ಫೋನ್ ಮಾಡಿದೆ. ಅಮ್ಮ ಹಿಂಗಂತಾರೆ ಆಡಿಯೋ ಗಿರೀಶ್ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಅವ್ರ ಟೀಮ್ ಪ್ರದೀಪ್ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಆಡಿಯೋ ಕಂಪ್ನಿ ಮಾಡ್ತಾರಂತೆ ಏನು ಅಂದ್ರು. ನೀವು ಯಾವುದಕ್ಕೂ ಕೈ ಹಾಕಿದ್ರೆ ಇದಕ್ಕೂ ಕೈ ಹಾಕ್ಬಿಡು ಅಂದ್ರು. ಸೊ ಅವ್ರು ಹೇಳಿದ ತಕ್ಷಣ ಇಮಿಡಿಯೇಟ್ ನಾನು ಎಸ್ ಅಂತೇಳಿ ಅವರ ನಮ್ಮ ಐಪ್ಲೆಕ್ಸ್ ಹೋಗಿ ಮಾತಾಡಿ ಆಯಿತು ಇದು ಒಂದು ಆಟ ನೋಡೋಣ ಅಂತೇಳಿ ಬಂದಿದ್ದೀನಿ. ಮುಂದೆ ಭಗವಂತ ಇದ್ದಾನೆ, ಖಂಡಿತವಾಗ್ಲೂ ಒಂದು ಪ್ರತಿಯೊಬ್ಬ ನಿರ್ಮಾಪಕರಿಗೆ ಒಂದು ನ್ಯಾಯ ಸಲ್ಲಿಸೋಂಥ ಒಂದು ಪ್ಲ್ಯಾಟ್ಫಾರ್ಮ್ ಇದು ಖಂಡಿತವಾಗ್ಲೂ. ಯಾಕಂದರೆ ತುಂಬ, ಯಾಕಂದ್ರೆ ನಾನು ಚೇಂಬರ್ ಇರೋದ್ರಿಂದ ಸುಮಾರು ಒಂದು ವರ್ಷಕ್ಕೆ ಒಂದು 350-400 ಪಿಕ್ಚರ್ಸ್ ಆಗುತ್ತಮ್ಮ. ಅದರಲ್ಲಿ ರೈಟ್ಸ್ಗಳು ಕೆಲವು ತಗೊಳ್ಳೋದು ತುಂಬಾ ಕಮ್ಮಿ, ಬೆರಳಿಕೆ ಎಷ್ಟು ಒಂದು ನಾನು ಬೇರೆ ಬೇರೆ ಆಡಿಯೋ ಕಂಪ್ನಿಗಳು ತಗೊಳುತ್ತೆ. ಬಟ್ ಎಷ್ಟೋ ಚಿತ್ರ ನಿರ್ಮಾಪಕರಿಗೆ ಸಾಂಗ್ಸ್ಗಳು ಮಾಡಿರ್ತಾರೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇರಲ್ಲ. ಸೊ ಹಂಗಾಗಿ ಇದೊಂದು ಸೃಷ್ಟಿ ಮಾಡೋಣ ಅಂತೇಳಿ ನಮ್ಮ ಗಿರೀಶ್ ಅವರು ಹೇಳಿದ್ರು. ಸೊ ಹಂಗಾಗಿ ಧೈರ್ಯ ಮಾಡಿ ಮಾಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಷ್ಟೇ.
ಖಂಡಿತ ಸರ್, ಈಗ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದನ್ನ ಬಯಸಿದವರಿಗೆ ಖಂಡಿತವಾಗಿ ಒಳ್ಳೇದೇ ಆಗುತ್ತೆ. ಈಗ ನಿರ್ಮಾಣದ ಹೊಣೆಯನ್ನ ಬಹಳ ವರ್ಷಗಳಿಂದ ಹೊತ್ತಿಟ್ಕೊಂಡು ಬಂದ್ರಿ. ಈಗ ನೋಡಿದ್ರೆ ನಮ್ಮ ಆಡಿಯೋ ರೈಟ್ಸ್ ಮೂಲಕ ಹೊಸ ಹೊಸ ಸಿನಿಮಾದ ನಿರ್ಮಾಣದ ಹೊಣೆಯನ್ನು ಹೊರೋರ್ಗೂ ಕೂಡ ನೀವು ಒಂದು ಶಕ್ತಿಯನ್ನ ಕೊಟ್ಟಿದ್ದೀರಾ. ಸೊ ಎಲ್ಲರ ಪರವಾಗಿ ಎಲ್ಲ ಒಳ್ಳೇದಾಗ್ಲಿ sir. Thank you so much. ಮತ್ತೊಮ್ಮೆ ಚಿತ್ರ.